ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಯಾಂಡಲ್ವುಡ್ ಸ್ಟೋರೀಸ್. ನಾನು ನಿಮ್ಮ ಕೀರ್ತಿ ಶೆಟ್ಟಿ. ಭೀಮಾ ಸಿನಿಮಾದ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ ನಡೆದಿದ್ದು, duniya vijay ನಟನೆ ಹಾಗೂ ನಿರ್ದೇಶನದ ಭೀಮಾ ಚಿತ್ರ ಆಗಸ್ಟ್ ಒಂಬತ್ತರಂದು ತೆರೆ ಕಾಣಲಿದೆ. ಈ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಆಗಮಿಸಿ ಚಿತ್ರಕ್ಕೆ ಶುಭ ಹಾರೈಸಿದ್ದಾರೆ. ಈಗಾಗಲೇ ಚಿತ್ರದ ಟ್ರೇಲರ್ ಬಿಡುಗಡೆ ಆಗಿದ್ದು, ಪ್ರೇಕ್ಷಕ ಮಹಾಶಯ ಫಿದಾ ಆಗಿದ್ದಾನೆ. ಈ ಚಿತ್ರದ ಪ್ರೀ ರಿಲೀಸ್ನ ಒಂದು ಅದ್ದೂರಿ ಝಲಕ್ ಇಲ್ಲಿದೆ.
ಈ ಸ್ಯಾಂಡಲ್ವುಡ್ ನಮ್ಮ ಚಂದನವನ, ಒಂದು ಜೇನುಗೂಡಿನ ಕುಟುಂಬದ ರೀತಿ ಇವತ್ತು ಅದೇ ರೀತಿ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಶಕ್ತಿ ನೀಡೋದಕ್ಕೆ ನಮ್ಮ ಕನ್ನಡ ನಾಡಿನ ಕನ್ನಡಿಗರ ಹೆಮ್ಮೆಯ ಪ್ರೀತಿಯ hat trick hero Shivraj Kumar sir ಹಾಗೂ ಶಿವ ಪಾರ್ವತಿ ಅಂತ ನಮ್ಮ ವಿಜಯ್ ಸರ್ ಹೇಳ್ದಂಗೆ ಗೀತಕ್ಕ ಅವರು ಕೂಡ ಬಂದಿರೋದು ಎಷ್ಟು ಖುಷಿ ಆಗಿದೆ ಅಂತ ಹೇಳಿದ್ರೆ, ಭೀಮಾ ಏನ್ ಶಕ್ತಿ ಅನ್ನೋ ಒಂದು ಅರ್ಥವನ್ನ ನಮಗೆ ಫೀಲ್ ಮಾಡಿಸುತ್ತೆ ಆ ಟೈಟಲ್. ಅದು ಇವತ್ತು ಕಣ್ಣೆದುರು ನೋಡಿದ ಹಾಗೆ ಆಗ್ತಾ ಇದೆ. ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿಗೆ, ಹ್ಯಾಟ್ರಿಕ್ ಹೀರೋಗೆ, ಸೆಂಚುರಿ ಸ್ಟಾರ್ಗೆ, ಪ್ರೀತಿಯ ಶಿವಣ್ಣಗೆ ಮತ್ತೊಮ್ಮೆ thank you. ಗೀತಕ್ಕ ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಪುಷ್ಪವೃಷ್ಟಿ ಯಾಕೆ ಅಂದ್ರೆ ಒಂದ್ ಪ್ರೀತಿಯನ್ನ ತೋರಿಸೋ ರೀತಿ ಒಂದ್ ಕಡೆ ಆದ್ರೆ, ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳಿಗೆ ರಂಜನೆಯನ್ನ ನೀಡ್ತಾರೆ ಶಿವಣ್ಣ ಅವರು. ಈ ರೀತಿ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಎಷ್ಟು ಕಲಾವಿದರಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಶಿವಣ್ಣ ಅವರು. ಅದಕ್ಕೆ ಈ ಪ್ರೀತಿಯ ಸ್ಪೆಷಲ್ thank you ಹೇಳುವಂತ ರೀತಿ ವಿಜಯ್ ಸರ್ ಕಡೆಯಿಂದ.
ಆ, ಇವಾಗ ನನ್ ಕಡೆ ಒಂದು ಸರ್ಪ್ರೈಸ್ ಇದೆ ವಿಜಯ್ಗೆ, ಆಯ್ತಾ?
ಸರ್ಪ್ರೈಸ್ ಮತ್ತೊಂದು ಸರ್ಪ್ರೈಸ್. ದೊಡ್ಡ ಮನೆಯ ಮನಸ್ಸು ಅಂದ್ರೆ ಅದು ಅವ್ರು ಯಾವತ್ತೂ ತಗೊಳ್ಳೋ ಕೈ ಅಲ್ಲ, ಕೊಡೋ ಕೈ ಅನ್ನೋದು ಇದಕ್ಕೆ ಸಾಕ್ಷಿ ನೋಡಿ.
ನಾನು ಹುಟ್ಟಿದ್ದೆ ಜನವರಿ.
ಶಿವಣ್ಣ, ಶಿವಣ್ಣ ನಮಗೆ ನೀವೇ ಸಾಟಿ. ವಿಜಯ್ ಸರ್ ಅನ್ಕೊಂಡ್ರು ನಿಮಗೆ ಒಂದ್ ಸರ್ಪ್ರೈಸ್ ಕೊಡ್ಬೇಕು, ನಿಮ್ ತೋರ್ಸೋ ಪ್ರೀತಿಗೆ ಬೆಂಬಲಕ್ಕೆ ಒಂದ್ thank you ಹೇಳ್ಬೇಕು ಅಂತ ಅವ್ರು ಯೋಚನೆ ಮಾಡಿದ್ರೆ ಅದಕ್ಕೂ ಒಂದ್ ಹೆಜ್ಜೆ ಮೇಲೆ ಹೋಗಿ ಯೋಚನೆ ಮಾಡಿದಾರಲ್ಲ ಶಿವಣ್ಣ, ನೀವು ಏನ್ ಹೇಳ್-
ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿದ್ದ ಮೇನ್ ರೀಸನ್ ಮೂರ್ ಜನಗಳಿಗೆ, ಒಂದು ಕೃಷ್ಣ ಸಾರ್ಥಕ್, ಜಗದೀಶ್ ಅವರು ಹಾಗೂ ವಿಜಯ್, ಮೂರ್ ಜನ. ಯಾಕಂದ್ರೆ ವಿಜಯ್ ಬಿಡಿ, ನಾವು I think ಒಂದು ಆಕ್ಟಿಂಗ್ ಅಂತ ಬಂದಾಗ, ಒಂದು ಆಕ್ಟರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಒಂದು ಕುಟುಂಬ ಅಂತ ಅಪ್ಪಾಜಿ ಯಾವಾಗ ಹೇಳ್ತಾ ಇದ್ರು. ವಿಜಯ್ನ ನಾನು ಆಲ್ಮೋಸ್ಟ್ ಒಂದು twenty four years twenty four years ನೋಡ್ತಾ ಇದ್ದೀನಿ. ಫಸ್ಟ್ ರಾಕ್ಷಸ, ಅವಾಗಿಂದ ಆಮೇಲೆ ಜೋಗಿ ಪಿಕ್ಚರ್ ಬಂದಾಗ ಒಂದೇ ಒಂದು ಸ್ಮಾಲ್ ಪಾತ್ರ ಇದೆ, ಬೇಡ ಅಂತ ಹೇಳಿದ್ರು, ಇಲ್ಲ ಇಲ್ಲ ಒಂದು ಸೀನ್ ಬಂದ್ರು ಮಾಡ್ತೀನಿ ಅಂದ್ರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಿಮ್ಲಿ ನಾನು ಇರ್ಬೇಕು ಅನ್ನೋದು ಒಂದು ಆಸೆ ಪಡೆದಿದ್ರೆ ಅದು ತುಂಬಾ ಇಂಪಾರ್ಟೆಂಟ್. ಅದು ಅದು ನಿಜವಾಗ್ಲೂ ವಿಜಯ್ ಬಂದು ನಾ ಹೇಳಿದೆ ಚಿಕ್ಕ ರೋಲು, ಆಮೇಲೆ ರಿಷಿ ಮಾಡಿದ್ರು. ಆ, ಅದಾದ್ಮೇಲೆ ಈ ಕರೆಕ್ಟ್ ಆಗಿ ಅವರು ದುನಿಯಾ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ. ಆ ಸಿನಿಮಾ ಮುಹೂರ್ತ ಕರೆಕ್ಟ್ ಬರೀತಾರೆ, ಅದು ರಾಂಗ್ ಟೈಮಲ್ಲಿ ಬರ್ತಾರೆ. ಅಪ್ಪಾಜಿ ಹೋಗಿದ್ದು ಒಂದ್ ಎರಡನೇ ದಿನಕ್ಕೆ ಬಂದ, ನನಗೆ ಒಂಥರ ಮನ್ಸ್ ಕಷ್ಟ ಆಗುತ್ತೆ. ಇನ್ವಿಟೇಷನ್ ನೋಡ್ಬಿಟ್ಟು ಬಹಳ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಸೂರಿ, ಬಹಳ ಪ್ರಾಮಿಸಿಂಗ್ ಆಗಿದೆ, ಬರ್ಬೇಕು ಅಂತ ಆಸೆ ನಿಮ್ಗೆ ಗೊತ್ತು. ಅದು ಅವ್ರು ಹೇಳಿದ್ರು ಇಲ್ಲ ನಾನು ನಿಮ್ಗೆ ಸುಮ್ನೆ ಬಂದು ಕೊಡ್ಬೇಕು ಅಂತ ಅನ್ಸ್ತು, ಕೊಟ್ಟೆ. ಅದಾದ್ಮೇಲೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಥಿಯೇಟರ್ಗೆ ಹೋಗಿ ನೋಡಿದೀನಿ ಸಿನಿಮಾನ. ಪಿ we are ಥಿಯೇಟರ್ಗೆ ಹೋಗಿ ನೋಡಿದೆ. ಆಮೇಲೆ ಆ ಸಿನಿಮಾ ನೋಡಿ ಬಹಳ ಖುಷಿ ಆಯ್ತು. ಅಲ್ಲಿಂದ duniya vijay, duniya vijay ಜೊತೆಲಿ ಲೂಸ್ ಮಾದ ಇನ್ನೊಬ್ರು ಆರ್ಟಿಸ್ಟ್ ನನಗೆ ತುಂಬಾ ಆ, ಇಷ್ಟವಾದ ಆಕ್ಟರ್ ಅನ್ನೋದು ಲೂಸ್ ಮಾದ ಬಹಳ ಫೇವರೇಟ್ ನನಗೆ. ವಿಜಯ್ ಜೊತೆಲಿ ಅವರಷ್ಟು ಅಷ್ಟೇ ತುಂಬಾ ಪ್ರಾಮಿಸಿಂಗ್ ಮಾಡಿದ್ರು. ಅವ್ರದೇ ಸಿನಿಮಾ ಅದು, ಅವ್ರದೇ ಸಿನಿಮಾ ಬಹಳ ಅದ್ಭುತವಾದ. ನಾ ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಇದು ಆ, ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ. ಆ picture first picture state award ಬಂತು ದುನಿಯಾ ವಿಜಯ್ಗೆ. ಯಾಕೆ ನಮ್ಗೆಲ್ಲ ಓನ್ಲಿ ಬಂತು, ಇಪ್ಪತ್ತೈದು ಸಿನಿಮಾ ಆದ್ಮೇಲೆ ಬಂತು, ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು, ಬಹಳ ಖುಷಿ ಆಯ್ತು. ಒಂದು ಪ್ರಾಮಿಸಿಂಗ್ ಒಂದು ಆಕ್ಷನ್ ಹೀರೋ ಬಂದ್ರು. ಅದಾದ್ಮೇಲೆ ಅವ್ರದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಎಂಟ್ರಿ ಆದ್ರು. ಡೈರೆಕ್ಷನ್ ಅಲ್ಲಿ ಫಸ್ಟ್ ಫಿಲ್ಮ್ ಸಲಗ, ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇದ್ದು. ಆದ್ರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆ ಸೇರಿ ಬಂದಿದ್ದೀನಿ ಈ ಸಿನಿಮಾಗೆ.
ಆ ಅದೊಂದು ಯಾಕಂದ್ರೆ ನಾವಿಲ್ಲ ಅಂತ ಭಾವಿಸ್ಬಾರ್ದು. ಎಲ್ಲರೂ ಹೇಳ್ತಾರೆ ನಾವು ಒಂದು ವರ್ಷ ಆಯ್ತು, ಎರಡು ವರ್ಷ ಇಲ್ಲ, ಎಷ್ಟೇ ವರ್ಷಗಳಾದ್ರೂ ಇದನ್ನ ಎಲ್ಲ ಎಲ್ಲಿದ್ರೆ ಊರಿಗೆ ಹೋಗಿದ್ರೆ ಬರ್ತಾನೆ. ಆ ನೆನಪಿಗೆ ನಾವು ಕಾಯೋಣ ಅಷ್ಟೇ. ನಾವು ಇಲ್ಲ ಅಂತ ಅನ್ಕೋಬಾರ್ದು. We should not. ನಾವು ನಮ್ಮ ನೆನಪನ್ನ, ನಮ್ಮ ಒಂದು ಒಂದು ಏನಂತೀವಿ, ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆಲಿ ನಾವು ಕರ್ಕೊಂಡು ಹೋಗ್ಬೇಕೇ ಹೊರತು ನಾವು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು. ಯಾವಾಗಲೂ is there, is there with us. ಇವತ್ತು ಇಲ್ಲಿದ್ದಾರೆ ಅವರು, ಇಲ್ಲಿದ್ದಾರೆ, ಈ ಫಂಕ್ಷನ್ ಬಂದಿದ್ದಾರೆ. ನಾವ್ ಹೆಂಗೆ ಆ, ಸಲಗಾಗಿ ಬಂದಿದ್ರು ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಇದೆ, ನಮ್ಮ ಆಶೀರ್ವಾದ ಇದೆ, ಇಡೀ ಕನ್ನಡ ಜನದ ಜನರ ಆಶೀರ್ವಾದ ಇದೆ, ಅಭಿಮಾನಿ ದೇವಗಳ ಆಶೀರ್ವಾದ ಇದೆ. ಆ, ಬಹಳ ಖುಷಿ ಆಗುತ್ತೆ. duniya vijay ಆ ನನ್ ಬ್ರದರ್ ತರ, ನನ್ನ ಅಪ್ಪು ಹೆಂಗೋ ಆತರ duniya vijay ನನಗೆ. ಯಾಕಂದ್ರೆ ಎಲ್ಲಾ ಟೈಮಲ್ಲಿ ಯಾವುದೇ ಟೈಮ್ ಅಲ್ಲಿ Duniya Vijay is there with us. ಯಾವುದೇ ಇದು ಸಮಾರಂಭ ಇರ್ಬೋದು, ನಾವು ಇದಕ್ಕಂತ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ, ಯಾವ್ದಕ್ಕಾದ್ರೂ ಎಸ್ is there. ಅಂದ್ರೆ ಅದು ಬಂದ್ಬಿಟ್ಟು ಆ ಯಾವ ತರ ಒಂದು ಒಂದು ಕಾರ್ಯ ಇರ್ಬೋದು, ಅದಕ್ಕೆ duniya vijay ಯಾವಾಗ ಬಂದಿದ್ದಾರೆ, ನಾವು ಅಷ್ಟೇ ಬರ್ತಾ ಇರ್ತೀವಿ, ಅದೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ. ಇವಾಗ ಅಷ್ಟೇ ಅಲ್ಲ ವಿಜಯ್, ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಅದೇ ರೀತಿಯು ನಿಮ್ಮ ಒಂದು ಸಪೋರ್ಟ್ ಇರ್ತೀವಿ. ಅಫ್ಕೋರ್ಸ್ ನಮ್ ಸಪೋರ್ಟ್ ಇದೆ, ಜನರ ಸಪೋರ್ಟ್ ಇದೆ. ಅದ್ರ ಜೊತೆಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಂಗಾಗ್ಲಿ. ಹೌದಾಗ ಯಾಕಂದ್ರೆ ಆಕ್ಷನ್ ಫಿಲ್ಮ್ ನನಗೂ ಇಷ್ಟ ಆಗ್ಲಿ, ಖಂಡಿತ ಮಾಡೋಣ ಒಂದು ಸಿನಿಮಾನ. Krishna all the best, Jagadish all the best. ಈ ಪಿಕ್ಚರ್ ಒಳ್ಳೆ ಯಶಸ್ಸು ಕಾಣ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ, ಇಡೀ ಆ, ಭೀಮಾ ಚಿತ್ರ ತಂಡಕ್ಕೆ ನನ್ನ ಆ, ವಂದನೆಗಳು ಹಾಗೂ ಶುಭಾಶಯಗಳು. All the best.
Thank you Shivanna. ಒಂದೇ ಒಂದು ನಿಮಿಷ. ವಿಜಯ್ ಸರ್,
ನಾನು ಅವ್ರಿದ್ದಾಗ ಏನು ಮಾತಾಡಕ್ಕಿಲ್ಲಪ್ಪ. ಏನಂದ್ರೆ ಅವ್ರಿಗೆ ಗೊತ್ತು, ಅಂದ್ರೆ ಹೆಂಗ್ ಹೇಳೋದು, ಅವ್ರಿಗೆ ಅವ್ರ ಹತ್ರ ನಾವೇನು ಮ- ಅವ್ರಿಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅಂದ್ರೆ ದೇವ್ರಿಗೆಲ್ಲ ಗೊತ್ತಿರುತ್ತೆ. ನಾವೇನು ಬೇಡ್ಕೋಬಾರ್ದು, ಏನು ಕೇಳ್ಕೋಬಾರ್ದು. ಯಾವಾಗಲೂ ಒಂದ್ ಕೇಳಬೇಕು, ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಅಷ್ಟೇನೆ. ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ಗೆ ಅವ್ರದಕ್ಕೆ ಈ can scan ಒಂದ್ ಸೆಕೆಂಡ್ ಅಲ್ಲಿ ನೋಡ್ಬಿಟ್ಟು ಹೇಳ್ತಾರೆ, ಇಷ್ಟೇ ಬಿಡಮ್ಮ ಅಂತ. ಸೊ ನಾವು ಇವತ್ತು ಒಂದೇ ಮಾತು ಹೇಳ್ತಾ ಇದೀನಿ, ಅವತ್ತು ಸಲಗದ ಸ್ಟೇಜ್ ಮೇಲೆ ಹೇಳಿದ್ದೆ, ಇವತ್ತು ನಾನು ಹೇಳೋದಂದ್ರೆ ಎಲ್ಲ ಕಷ್ಟಪಟ್ಟು ಮತ್ತೊಂದು ಸಿನಿಮಾ ಮಾಡಿದೀನಿ. ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ ಅಷ್ಟೇನೆ ಅಣ್ಣ. ಅಷ್ಟೇ ಅಷ್ಟೇ ಕೇಳೋದಣ್ಣ, ಸಿನಿಮಾಗೆ ಇನ್ನೇನು ಕೇಳಲ್ಲ. ಅಷ್ಟೇ, ಅಷ್ಟು ಬಿಟ್ಟರೆ ನಾನು ಏನು ಮಾತಾಡೋದಿಲ್ಲ. Thank you, thank you ಅಣ್ಣ.
ವಿಜಯ್ ಸರ್, ನಂಗೆ ಶಿವಣ್ಣ ಹೇಳಿದ್ರು ಆಕ್ಷನ್ ಹೇಳೋ ದಿನ ಬೇಗ ಬರ್ಲಿ ಅವರಿಗೆ ಅಂತ.
ಹಬ್ಬ ಖಂಡಿತವಾಗ್ಲೂ ನಮ್ಗೆ ಅದು ಸಿಕ್ಕು ಅದ ಬೇರೆ ಹಬ್ಬ, ಅದು ನಾಡ ಹಬ್ಬ ಅವತ್ತು.
ಖಂಡಿತವಾಗ್ಲೂ ನಿಜವಾಗ್ಲೂ ಒಂದಂತೂ ಆಶ್ಚರ್ಯ ಆಗಿದ್ದು, ಅವರು ವಿಜಯ್ ಹೇಳಿದ್ರಲ್ಲ, ಶಿವಣ್ಣ ಬಂದ್ಮೇಲೆ ಮಾತು ಮುಗೀತು, ಮಾತು ಬರೋದಿಲ್ಲ. ಅದಕ್ಕೆ ಕಾರಣ ಈ ವೇದಿಕೆಯಲ್ಲೇ ನಾವು ನೋಡಿದೀವಿ. ಅಷ್ಟು ಪ್ರೀತಿಯಿಂದ, ಅಷ್ಟು ಥಾಟ್ಫುಲ್ ಆಗಿ ಶಿವಣ್ಣ ಅವರೊಂದು ಗಿಫ್ಟ್ ತಗೊಂಡ್ ಬಂದು ಅಮ್ಮನ ಆಶೀರ್ವಾದಕ್ಕಿಂತ ಶ್ರೇಷ್ಠವಾದ ಆಶೀರ್ವಾದ ಯಾವುದು ಅಂತ ಹೇಳೋದಕ್ಕೆ ಆ ಫೋಟೋನೇ ಸಾಕ್ಷಿ. ನಾವ್ ಇಷ್ಟು ದಿವಸ ಹಾಡ್ ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ದೊಡ್ಡ ಮನೆ ಮನಸ್ಸು ಕೊಡೋ ಕೈ ಯಾವತ್ತಿದ್ರು ತಗೊಳ್ಳೋ ಕೈ ಅಲ್ಲ ಅಂತ. ಅದನ್ನ ಪ್ರತಿ ಬಾರಿ ನೀವು ಪಟ್ಟು ನಿರೂಪಿಸ್ತೀರಾ. Thank you ಗೀತಕ, thank you Shivanna. ಮತ್ತೊಮ್ಮೆ ನಾವೆಲ್ಲರೂ ಖುಷಿಯಿಂದ ಕನ್ನಡ ಸಿನಿಮಾಗಳು ಹಬ್ಬ ಮಾಡ್ಬೇಕು ಅನ್ನೋ ಒಂದು ಆಶಯದೊಂದಿಗೆ ಎಲ್ಲರೂ ಸೇರಿರುವಂತದ್ದು. ಆ, ಇವತ್ತು ನಮ್ ಜೊತೆಗೆ ಜಗದೀಶ್ ಅವ್ರು ಕೂಡ ಇದ್ದಾರೆ. ಸರ್, ದಯವಿಟ್ಟು.
ಯಾವಾಗಲೂ ವಿಜಯ್ ಅವರು ನಾವೇನೇ ಕೇಳಿದ್ರು ನಮ್ಮ ಜೊತೆಗಿರ್ತಾರೆ. ಅದೇ ಥರ ನಾವು ಕೂಡ ಅವ್ರ ಜೊತೆಗೆ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ, ಭೀಮಾ ಚಿತ್ರ ತುಂಬ ಚೆನ್ನಾಗಾಗಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಜಗದೀಶ್ ಅವ್ರಿಗೆ ಮತ್ತು ಕೃಷ್ಣ ಅವ್ರಿಗೆ ಆಲ್ the best. ನಿಮ್ಮ ಚಿತ್ರಕ್ಕೆ ತುಂಬ ಒಳ್ಳೇದಾಗುತ್ತೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ಕಾರ.
Thank you ಗೀತಕ್ಕ. ತಾವೆಲ್ಲರೂ ಫೋಟೋ ತಗೊಳ್ಳುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲೇಬೇಕು. ಶಿವಣ್ಣ ಎಷ್ಟು ಸಿಂಪಲ್, ಎಷ್ಟು ಉದಾರತೆಯನ್ನ ಪ್ರತಿ ಬಾರಿ ತೋರಿಸ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ. ಅವ್ರ ವೇದಿಕೆಗೆ ಬಂದು ಸೀದಾ ವಿಶ್ ಮಾಡಿದ್ರು, ಮಾತಾಡಿದ್ದಾಯ್ತು. ಎಲ್ಲಿ ಹೊರಟು ಬಿಡ್ತಾರೋ ಅಂತ ನಮಗ್ ಆತಂಕ ಆಗ್ತಾ ಇತ್ತು. ಬಟ್ ಶಿವಣ್ಣ, ನೀವು ಕಾರ್ಯಕ್ರಮದ ಉದ್ದಕ್ಕೂ ನಮ್ಮ ಜೊತೆಗಿದ್ದು ತುಂಬಾ ತುಂಬಾ ಸಂತೋಷ ಆಯ್ತು. Thank you so much.
ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ಒಂದು ಪ್ರೆಸ್ ಮೀಟ್, ಸಾಯಂಕಾಲ ಒಂದು ಪ್ರೆಸ್ ಮೀಟ್ ಆಗ್ತಾ ಇದ್ದೀನಿ. ಮೊದಲನೇದಾಗಿ ಭೀಮಾ. ಇಲ್ಲ, ನಾನ್ ಬರ್ಬೇಕು ನೋಡ್ಕೊಂಡ್ ಬಂದೆ. ನಾವು ಆನಂದ್ ಆಡಿಯೋದಲ್ಲಿ ಬಿಟ್ಟಿದ್ರು, ಸೊ ನೋಡ್ಕೊಂಡ್ ಬಂದೆ. ಒಂದು ಅದ್ಭುತವಾದ trailer. Vijay as a friend ಆಗಿರ್ಲಿ, ಆಕ್ಟರ್ ಆಗಿರ್ಲಿ ಅಥವಾ ಡೈರೆಕ್ಟರ್ ಆಗಿರ್ಲಿ, ಎಲ್ಲಾದ್ರಲ್ಲೂ ಅವ್ರು ನಂಬಿರೋದು ಒಂದೇನೆ, ಶ್ರಮ, ಹಾರ್ಡ್ ವರ್ಕ್. ಅದು ಬಿಟ್ಟು ಇನ್ಯಾವುದೂ ಅವ್ರು ನಂಬಿದ್ ನಾನು ನೋಡೇ ಇಲ್ಲ. ಎಲ್ಲಾರು ಯೂಶುವಲ್ ಆಗಿ ಒಂದ್ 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 ಒಳ್ಳೆ ಶಿಲೆ ಆಗ್ಬೇಕು ಅಂತಂದ್ರೆ ಇನ್ನೊಬ್ರು ಯಾರೋ ಕೆತ್ತನೆ ಮಾಡ್ತಾರೆ. ಬಹುಶಃ ಅವನೊಬ್ನೇ ಅವನೇ ಸ್ವಲ್ಪ ಕೆತ್ತನೆ ಮಾಡ್ಕೊಂಡ್ ಕೆತ್ತನೆ ಮಾಡ್ಕೊಂಡು ಒಂದು ಶಿಲೆ ಆಗಿ ನಿಂತ್ಕೊಂಡ್ಬಿಟ್ಟ ಅಂತ ಅನ್ಸುತ್ತೆ ನನಗೆ. ಆಕ್ಟರ್ ಆಗಿ ಲಾಂಚ್ ಆಗ್ಬೇಕು, ಏನೋ ಕಷ್ಟಗಳು ಸಿಗ್ತದೆ ಅಂತಂದ್ರೆ ಅವನೇ ಒಂದ್ ತಂಡ ಕಟ್ಕೋತಾನೆ, ಅವನೇ ಎಲ್ಲ ಹುರಿದುಂಬಿಸ್ಕೋತಾನೆ, ಒಂದ್ ಸಿನಿಮಾ ದುನಿಯಾ ಅಂತ ಆಗುತ್ತೆ. ಮತ್ತೆ ಏನೋ ಪ್ರೊಡಕ್ಷನ್ ಏನೋ ಸಮಸ್ಯೆಗಳಾಗ್ತಿದೆ ಅಂದ್ರೆ ಮತ್ತೆ ಅವನೇ ತಂಡ ಕಟ್ಕೋತಾನೆ, ಪ್ರೊಡಕ್ಷನ್ ಮಾಡ್ತಾನೆ, ಜಯಮ್ಮನ ಮಗ ಅಂತ ಒಂದು ಸೂಪರ್ ಹಿಟ್ ಕೊಡ್ತಾನೆ. ಮತ್ತೆ ಏನೋ ಕೆರಿಯರ್ ನಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ಬರ್ತಾ ಇಲ್ಲ ಅಂತಂದ್ರೆ ನಾನೇ ಡೈರೆಕ್ಷನ್ ಮಾಡ್ಕೋತೀನಿ ಅಂತ ಅಲ್ಲಿಗೆ ಎಂಟರ್ ಆಗಿ ಬಂದು ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ದೇಶಕರಾಗಿ ಬಂದಿರೋದಕ್ಕೆ ವಿಜಯ್ ಹಾರ್ಟ್ಲಿ welcome ನಮಗೆ.
ನಾನು ವಿಜಯ್, ಅದೇ ನಾವು ಸ್ಟಾರ್ಟಿಂಗ್ ನಾನು ಆಕ್ಟರ್ ಆಗಿರ್ಬೇಕು ಅಂತಂದಾಗ ನನ್ನೊಂದು ಫಿಲಮ್ ವಿದ್ಯಾರ್ಥಿ ಅಂತ ರಿಲೀಸು, ವಿಜಯ್ದು ದುನಿಯಾ ಸೇಮ್ ಟೈಮ್ ರಿಲೀಸ್. ನನ್ ಫೆಬ್ರವರಿ ಥರ್ಡ್ ರಿಲೀಸ್ ಆಯ್ತು, ಫೆಬ್ರವರಿ ಏಯ್ಟೀನ್ತ್ ನೈನ್ಟೀನ್ತ್ ವಿಜಯ್ ದುನಿಯಾ ಸೇಮ್ ಇಯರ್. ಸೊ ಸಿಕ್ಕಾಗೆಲ್ಲ ನಾವು ಮಾತಾಡ್ಕೋತಿದ್ವಿ, ಮಗ ನನ್ನ ಪಿಕ್ಚರ್ ನಿನ್ ಪಿಕ್ಚರ್ ಆಪೋಸಿಟ್ ಬರ್ಬಾರ್ದು, ಇಬ್ರದ್ದು ಫಸ್ಟ್ ಪಿಕ್ಚರ್ ಅದು ಬರಬಾರ್ದು ಅಂತ ಮಾತಾಡ್ಕೋತಿದ್ವಿ, ಕಾಂಪಿಟೇಷನ್ ಅಂತ. ಮಗ ಆಕ್ಟರ್ ಕಾಂಪಿಟೇಷನ್ ಅಂತ ನಾನು ಹೆಂಗೋ ಹೋಗ್ಬಿಟ್ಟೆ, ಡೈರೆಕ್ಷನ್ ಕಾಂಪಿಟೇಷನ್ ಬರ್ತೀಯಲ್ಲ ನೀನು. ಅಂಡ್ ಇವಾಗ ಟ್ರೈಲರ್ ನೋಡಿದೆ ನಾನು ನಿನ್ನೆ ವಿಜಯ್ ಜೊತೆ ಮಾತಾಡ್ಬೇಕಾರಂದೆ, ವಿಜಯ್ ಇಲ್ಲ ಇಲ್ಲ ಮಗ ತುಂಬಾ ಸಿಂಪಲ್ ಆಗಿ ಒಂದು ಪಿಕ್ಚರ್ ಮಾಡಿದೀನಿ, ಸಿಂಪಲ್ ಆಗಿ ಒಂದು ಪಿಕ್ಚರ್ ಮಾಡಿದೀನಿ ಅಂತ. ಅಪ್ಪ ನೀನ್ ಸಿಂಪಲ್ ಅಂತ ಅಂದ್ರೆ ಭಯ ಆಗಕ್ ಶುರು ಆಗುತ್ತೆ ನಮ್ಗೆ. ಇಲ್ಲೆಲ್ಲ ನಾವು ಬಾಂಬೆಯಿಂದ, ತೆಲುಗುವಿಂದ, ತಮಿಳಿಂದ ಎಲ್ಲ ವಿಲನ್ಸ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಕರ್ಕೊಂಡ್ ಬರ್ತೀವಿ. ನೀನ್ ನಾಲ್ಕು ಜನ ಹುಡುಗರು ಬೋರ್ಡ್ ಹೊಡ್ಸ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರನ್ನ ಕರ್ಕೊಂಡ್ಬಂದು ಓಡಿಸ್ಬಿಟ್ಟು ಹೋಗ್ತಾ ಇರ್ತೀಯ ನೀನು ಅಂತ ಅಂದ್ಬಿಟ್ಟು ಅಂತ. ಏನ್ ಬೇಡ ನಿನಗೆ, ನೀನ್ ಹುಡುಗರು ನೋಡಿದ್ರೆ ಭಯ ಆಗಕ್ ಶುರು ಆಗುತ್ತೆ. ಆ ರೇಂಜ್ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದೆ ಅಲ್ವಾ ಅಂತ. ಯಾಕಂದ್ರೆ ಅದ್ರದ್ದು ಒಂದು ಗ್ರಿಪ್ ಮ್ಯೂಸಿಕ್ ಬಹಳ ಚೆನ್ನಾಗಿ ಸಿಕ್ಕಿದೆ. ಇದ್ರದ್ದು ನಾನು ಹೋದ ಕೆಲವೊಂದು ವಿಷಯಗಳು ಹಂಚ್ಕೊಂಡಿದ್ದೆ, ಏನ್ ಬ್ಯಾಕ್ ಡ್ರಾಪ್ ಅಲ್ಲಿ ಮಾಡ್ತೀನಿ ಅಂತ. I think ಕನ್ನಡದಲ್ಲಿ ಫಸ್ಟ್ ಟೈಮ್ ಆ ತರದ ಒಂದು ಸೆನ್ಸಿಟಿವ್ ವಿಷಯನ ಟಚ್ ಮಾಡ್ತಾ ಇರೋದು. ಸೊ ಈ ಸಿನಿಮಾ ಕಾಂಟೆಂಟ್ ವೈಸ್ ಅಲ್ಲಿ ನನ್ಗೆ ಗೊತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅಂದ್ಬಿಟ್ಟು, ಅದಕ್ಕಾಗಿ ಈ ಸಿನಿಮಾ ನೋಡ್ಬೇಕು. ಇನ್ನೊಂದು, ಇವತ್ತು ಕನ್ನಡ ಚಿತ್ರರಂಗ ಈ ಒಂದು ವೆರಿ ವೆರಿ ಲೋ ಸ್ಟೇಟ್ ಅಲ್ಲಿ ಇರ್ಬೇಕಾದ್ರೆ I think ಹೆಂಗೆ ನಮ್ಗೆ last year two thousand twenty three end ಅಲ್ಲಿ ಬರ್ಬೇಕಾದ್ರೆ ಕಾಟೇರ ಬರ್ಬೇಕಾದ್ರೆ ಸೇಮ್ ಫೀಲಿಂಗ್ ಇತ್ತು ನಮ್ಗೆ. ಅಯ್ಯೋ ಈ ವರ್ಷ ಏನ್ ಅಂತದ್ ಆಗ್ತಿಲ್ವಲ್ಲ, ಕಾಟೇರ ಬಂದು ಒಂದ್ ಒಂದ್ ಕಿಕ್ ಕೊಡುತ್ತೇನೋ ಅಂತ ಆ ನಂಬಿಕೆ ಮೇಲೆ ರಿಲೀಸ್ ಮಾಡಿದ್ದು. ಸೇಮ್ ನನಗೆ ಫೀಲಿಂಗ್ ಬರ್ತಾ ಇರೋದು ಈಗ ಈ ಭೀಮಾ ನೋಡ್ಬೇಕಾದ್ರೆ. ಮತ್ತೆ ಇಂಡಸ್ಟ್ರಿನ ಕೈ ಹಿಡಿದು ಮತ್ತೆ ಒಂದು ಕಿಕ್ ಕೊಡುತ್ತೆ, ಇಲ್ಲಿಂದ ಒಂದ್ ಒಂದ್ ಲೆವೆಲ್ ಮೇಲ್ ತಗೊಂಡ್ಬರುತ್ತೆ ಈ ಸಿನಿಮಾ ಅನ್ನೋ ನಂಬಿಕೆ ನನಗೆ ಈ ಸಿನಿಮಾ ಮೇಲಿದೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗದ ಇವತ್ತಿನ ನಮ್ಮ ಒಂದು ಚಿಕ್ಕ ಏನು ಸಂಕಷ್ಟದ ಸ್ಥಿತಿಲಿ ಇದೀವಿ, ಅದರಿಂದ ಪಾರಾಗ್ಬೇಕು ಅಂದ್ರೆ ಈ ಸಿನಿಮಾ ಎಸ್ಪೆಷಲಿ ತುಂಬಾ ಚೆನ್ನಾಗಾಗ್ಬೇಕು. ಯಾಕಂದ್ರೆ ಇದು ಒಂದು ಶುರು ಓಪನಿಂಗ್ ಬ್ಯಾಟ್ಸ್ಮನ್ ತರ, ಇದು ಬಂದು ಒಂದು ಫೈವ್ ಸಿಕ್ಸ್ ಓವರ್ಸ್ ಅಲ್ಲಿ ಚೆನ್ನಾಗಿ ಹೊಡೆದ್ರೆ ಮಿಕ್ಕಿದ ಬ್ಯಾಟ್ಸ್ಮನ್ಸ್ ಅಲ್ಲಿಂದ ಧನುಷ್ ಪಿಕ್ಚರ್ ಇದೆ, ಇನ್ನು ಧ್ರುವ ಅವ್ರ ಪಿಕ್ಚರ್, ಎಲ್ಲಾ ಪಿಕ್ಚರ್ಗೂ ಈಸಿ ಆಗ್ತಾ ಹೋಗುತ್ತೆ. ಆರಾಮಾಗಿ ಮ್ಯಾಚ್ ಗೆಲ್ಬೋದು ನಾವು ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ಆರಾಮಾಗಿ ಗೆಲ್ಬೋದು. So Vijay, all the very best. And ನನ್ನ ಕಡೆಯಿಂದ ಪ್ರೊಡಕ್ಷನ್ ಅಲ್ಲಿರುವಂತಹ ಜಗದೀಶ್ ಸರ್ ಅಂಡ್ ಕೃಷ್ಣ ಸರ್, ಒಂದು ಅದ್ಭುತವಾದ team.
Thank you, thank you very
So thank you very much. ಒಳ್ಳೇದಾಗ್ಲಿ ಎಲ್ಲರಿಗೂ.
Invitation ಕೊಡಪ್ಪ.
ನಾನು ವಿಜಯ್ ಒಂದು ಒಂದ್ ವಾರ ಹತ್ತು ದಿವಸದಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಮಗ ಏನು ಇನ್ವಿಟೇಷನ್ ಕೊಡ್ಬೇಕು ನಾನು ಬರ್ತೀನಿ ಅಂತಂದ್ರೆ ಪ್ರಮೋಷನ್ ಇಲ್ಲಿ ಬಿಸಿ ಇಲ್ಲಿ ಬಿಸಿ ಅಂತ. ಕೊನೆಗೆ ಲಾಸ್ಟ್ ಅಲ್ಲಿ ಅಗ್ರಿಮೆಂಟ್ ಆಗಿದ್ದು, ನೀನ್ ಬಾ ಸ್ಟೇಜ್ಗೆ ಬಂದ್ರೆ ಇಸ್ಕೊಳ್ಳೋದು ನಾನು ಅಂತ ಅಂದ್ಬಿಟ್ಟು ಅಂತ ಕೊಡಪ್ಪ.
ದಯವಿಟ್ಟು ಇಲ್ಲ ಕೊಟ್ಬಿಡು.
ಓಕೆ.
ನನ್ ಮದುವೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಮಿಸ್ ಮಾಡದೆ ಬರ್ಬೇಕು ಮಗ.
ಸದ್ಯ ರಿಲೀಸ್ ದಿನ ಬರ್ತಾ ಇಲ್ವಲ್ಲ ನೀನು.
ಅಲ್ಲಿ ಹಾ, ನೀನ್ ಒಂಬತ್ತನೇ ತಾರೀಕು ಸಕ್ಸಸ್ ಮೀಟ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹತ್ತನೇ ತಾರೀಕು ಬಂದು ವಿಶ್ ಮಾಡ್ಬಿಟ್ಟು ಹೋಗು.
ನೋಡಿ ಆಗುತ್ತೆ ಅಂತ ಆಮೇಲೆ ಇದೆ.
Thank you. ಇಡೀ ಕರ್ನಾಟಕದ ಜನತೆ ಎಲ್ಲ ಮನೆ ಇವರು ಒಬ್ಬ ದೊಡ್ಡ ಡೈರೆಕ್ಟರ್ ಇವತ್ತು ಎಲ್ಲ ಎಲ್ಲರ ಮನೆ ಆಶೀರ್ವಾದ ಇವ್ರ ಮೇಲೆ ಇರ್ಲಿ, ನಿಮ್ಗೆ ಒಳ್ಳೇದಾಗ್ಲಿ. Advance happy married life. Thank you very much.
ಈಗಲೇ ಹಬ್ಬ.
ನೀವು ಹೂವಿಗೆ ತುಳಿಬೋದಾ ಅಂತ ತುಳಿಬಿಡ್ಬೇಕಾ? ಸಭೆಗೆ ನಮಸ್ಕಾರ, ಶಿವಣ್ಣ ಸರಿಗೆ ವಿಶೇಷ ನಮಸ್ಕಾರ. ಈಗ ತಾನೇ ಬಂದೆ, ಮತ್ತೆ ಸುಮಾರು ಜನ ಕಾಣಿಸ್ತಿಲ್ಲ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹ್ಮ್ ದೊಡ್ಡ ದುಶ್ಮನ್, ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು duniya vijay. ಪಕ್ಕಕ್ಕಿದ್ರೆ ಮಾತಾಡಕ್ ಚಂದ ಇರುತ್ತೆ.
Sir thank you. ಹೇಳಿ ಸರ್.
ಇದು ಎಷ್ಟು ವರ್ಷದ ಸ್ನೇಹ ಅಂತ ನಿನ್ ಪ್ರಕಾರ?
ಆ ಒಂದು ಹದಿನೆಂಟು, ಅದಕ್ಕೆ ಮುಂಚೆ ಒಂದು ಒಂದು ಇಪ್ಪತ್ತೈದು ಮೂವತ್ತಾಯ್ತೇನಪ್ಪ.
ಹೌದು, ಈ ಒಂದು ಆ ಇನ್ಸಿಡೆಂಟ್ಸ್ ಹೇಳ್ಬೇಕು ನಾನು. ನಮ್ದು ಒಂದು ಎಂತ ಸ್ನೇಹ ಅಥವಾ ಇವನು ಎಂಥ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ, ಇವನ ಮೊದಲಿಗೆ ನನ್ನ ಮತ್ತೆ ದುನಿಯಾ ಸೂರಿ ಆ ಸಿನಿಮಾಗೆ ಒಂದು ಬೆಕ್ಕು ಹಿಡ್ಕೊಂಡ್ ಬಂದವನು. ಒಂದ್ ಬೆಕ್ಕು ಬೇಕಿತ್ತು ಶೂಟಿಂಗಿಗೆ. ಆ ಬೆಕ್ಕು ತಂದಾಗ ಅದ್ ಏನ್ ಬೆಕ್ಕಿಗಿಂತ ಆಕ್ಟಿವ್ ಆಗಿದ್ದ. ಅವತ್ತಿಂದ ಶುರು ಆಯ್ತು ಸ್ನೇಹ.
ಚಿರತೆ ಅಲ್ವಾ ಸರ್, ಬೆಕ್ಕಲ್ಲಿ ಚಿರತೆ, ಅದೇ ಕ್ಯಾಟ್ ಫ್ಯಾಮಿಲಿ ಬಿಡಲ್ಲ, ಚುರುಕಾಗಿ ಇರುತ್ತೆ.
ಕರಿತಿರ್ತವೆ ನೀನು.
ಎಸ್.
ಅದಾದ ನಂತರ ಒಟ್ಟೊಟ್ಟಿಗೆ ಹಾಡು ಬರೆಯೋದು, ಇವನ ಹತ್ರ ಬೈಸ್ಕೊಳ್ಳೋದು. ಒಂದ್ಸತಿ ಅಂತನೂ ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಒಂದು ಲೈನ್ ಬರ್ದ್ಬಿಟ್ಟಿದೀನಿ. ಇದೇ ತರದ್ದೊಂದು ಆಡಿಯೋ ಫಂಕ್ಷನ್, ಅವತ್ತು ನಾನು ಇದ್ದೀನಿ, ಇವನು ವೇದಿಕೆಗೆ ಬಂದ. ಎಲ್ಲ ಊಟ ಆಯ್ತು, ಶರಬತ್ತು ತಗೊಂಡಿವಿ ಅವತ್ತೊಟ್ಟಿಗೆ. ಶರಬತ್ತು ಎಫೆಕ್ಟ್ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಫೋನು, ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್, ಬೇರೆ ಯಾವನೂ ಸರಿಬರ್ಬೇಕು ನಿಮ್ಗೆ ಹಂಗೆಲ್ಲ ಬರೆಯಕ್ಕೆ. ಇಡೀ
ಆಕ್ಚುಲಿ ನಮ್ಮಪ್ಪ ಬೆಳ್ಳಗಿದ್ರು ಸರ್, ಅದಕ್ಕೆ ವೆಸ್ಟ್ ಇಂಡೀಸ್ ನಮ್ಮ ಅಮ್ಮ ಏನೋ ತಪ್ಪಿದ್ರು, ನಮ್ಮಪ್ಪ ಕೆಂಪು ಚೆನ್ನಾಗಿದ್ರು ಸರ್. ಏನೋ ರಾಂಗ್ ಅಪ್ಪನ್ ನೋಡ್ಬಿಟ್ಟು ನಮ್ಮಪ್ಪ ಅಂತ ಬರ್ದ್ಬಿಟ್ಟಿದ್ದೀರ.
ಹಳೆ ಸಾಲ ಎಲ್ಲ ತಿಳಿಸ್ಬಿಟ್ಟ ಅವತ್ತು. ಆಮೇಲೆ duniya vijay ಎಂಥ ಅಚ್ಚ ಕನ್ನಡಿಗ ಅಂದ್ರೆ ಅವ್ನ ಬೈಯಲ್ಲಿ ಕೇಳಿಸ್ಕೋಬೇಕು ನೀವು. ಯಾವ ಕವಿ ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನು ಕನ್ನಡದಲ್ಲಿ. ಆ ರೇಂಜ್ ಪದಪುಂಜ ಇಟ್ಟಿದ್ದಾನೆ, ಸ್ವಂತ ರಚನೆ ಅವೆಲ್ಲ. ಅವನ ಹತ್ರ ಬೈಸ್ಕೊಂಡ್ರೆ ಗೊತ್ತಾಗೋದು ನಿಮ್ಗೆ. ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗಳ ಉಚಿತ.
ಒಂದು ಒಂದು ಗಂಟೆವರೆಗೆ ಬಂದಿದ್ದೀನಿ. ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದೆ, ನೀವು ಸೋಪ್ ಹಾಕೊಳ್ಳೋ, ಮೈ ಉಜ್ಕೊಳ್ಳೋ, ಬಾಗಿಲು ಹಾಕೊಂಡು ಸ್ನಾನನೇ ಮಾಡ್ಕೊಳ್ಳೋ, ಇದನ್ನ ನನ್ಗೆ ಯಾಕೆ ಬರೀತೀರಿ, ಮತ್ತೆ ಯಾರು ಸಿಗಲ್ಲ ನಿಮ್ಗೆ, ಹಳೆ ಪಾತ್ರೆ ಹಳೆ ಕಬ್ಬಣ, ಏನ್ ಅನ್ಕೊಂಡಿದ್ರು ನನ್ನ ಅಂತ ಬಿಡ್ಕೊಂಡ್ಬಿಟ್ಟ. ಆಮೇಲೆ ಬಿಡಲ್ಲ. ಆಮೇಲೆ ಇವತ್ತು ಮಧ್ಯರಾತ್ರಿ ಎಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಲ್ ಇವನಿಗೆ ಸ್ವಲ್ಪ ಪರಿಚಯ ಇದ್ರು ಸಾಕು, ಅವ್ರಿಗೆ ತೊಂದರೆ ಇದೆ ಅಂದ್ರೆ ಹೊತ್ತಲ್ಲಿ ಹೊತ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು duniya vijay ನಮ್ಮ ಸರ್ಕಲಲ್ಲಿ. ನನ್ನ ವಿಷಯದಲ್ಲಿ ಆಗಿರ್ಬೋದು, ಅವನು ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕಾಗಿರ್ಬೋದು, ಸುಖಗಳನ್ನ ಹಂಚ್ಕೊಳ್ಳೋಕ್ಕಾಗಿರ್ಬೋದು, ಜಗಳಕ್ಕಿರ್ಬೋದು, ಪ್ರೀತಿಗಿರ್ಬೋದು, ವಿಶ್ವಾಸಕ್ಕಿರ್ಬೋದು, ಸಂತೋಷಕ್ಕಿರ್ಬೋದು, ಹೊತ್ತಲ್ಲಿ ಹೊತ್ತಲ್ಲೇ ಸಿಗೋದು ನನಗೆ ವಿಜಿ. ಹಾಗೆ ನಾನು ನನಗೆ ಸಾಕಷ್ಟು ಸತಿ ಸಿಗ್ತೀನಿ. ತುಂಬಾ ಕೆಲಸ ಮಾಡಿಲ್ದೇ ಇರ್ಬೋದು, ಬಟ್ ಒಂದು ಜರ್ನಿ ತುಂಬಾ ವಿಶೇಷವಾದ ಜರ್ನಿ. ಈಗ ಆ, ತಂತ್ರಜ್ಞ ಈಗ ಕಳೆದ ಒಂದು ಎರಡು ಮೂರು ವರ್ಷದಿಂದ ಅವಾಗಲೂ ಸಾಕಷ್ಟು ಸತಿ ಸಿಕ್ಕಿದ್ದೀವಿ. ಖುಷಿ ಏನಂದ್ರೆ ಒಂದು ಪುಂಖಾನುಪುಂಖ ಕಥೆ ಹೇಳ್ತಾನೆ. ಕಥೆ ಹಾಡಿಗೆ ಏನಾರ duniya vijay ಸಿಕ್ಕರೆ ಮುಗೀತು ಕಥೆ ಅದು. ಆ ಸ್ಪೀಡ್ ನನಗೆ ಇಷ್ಟ ಆಗುತ್ತೆ. ಯಾವುದೇ ವ್ಯಕ್ತಿ ಒಂದು ಸ್ಪೀಡ್, ಒಂದು ಎನರ್ಜಿ, ಒಂದು ಚೈತನ್ಯ, ಮಾಡ್ತೀವೋ ಬಿಡ್ತೀವೋ ಅದನ್ನ ಮಾಡ್ತೀವಿ ಅಂತ ಅನ್ಕೋಬೇಕು. ಅದು duniya vijay ಸಿಕ್ಕಾಪಟ್ಟೆ ಅನ್ಕೋತಾನೆ. ಒಂದ್ ಸಣ್ಣ ಮಾತು ಹೇಳಿದ್ರೆ ಸಾಕು, ಅದ್ರದ್ದು ಎಕ್ಸ್ಪಾನ್ಷನ್ಸ್ ಎಲ್ಲ ಹೇಳ್ತಾ ಕೂತಿರ್ತಾನೆ. ಸೊ ಒಳಗಡೆ ಒಬ್ಬ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ. ಮೊದಲನೇದು ಸಿಕ್ಸ್ ಹೊಡೆದ್ಬಿಟ್ಟಿದ್ದಾನೆ. ಇದು ಸ್ಟೇಡಿಯಂ ಹೊರಗೋಗಲಪ್ಪ ಸಿಕ್ಸ್ ಅನ್ನೋದು ಒಬ್ಬ ಸ್ನೇಹಿತನಾಗಿ ನನ್ನ
Thank you, thank you, thank you.
ಜೈ ಭೀಮ. ಮತ್ತೆ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಮತ್ತೆ ದುನಿಯಾ ವಿಜಯ್ ಒಂದೇ ಬೇಜಾರು, ನಾವಿಬ್ರು ಇವತ್ತಿಗೂ ಮೆಚೂರ್ಡ್ ಆಗಿಲ್ಲ ಅಷ್ಟೊಂದು. ಒಂದು ಸಣ್ಣ ಮೆಚುರಿಟಿ ಈ ವರ್ಷದಿಂದ ನನಗೂ ಮತ್ತೆ duniya vijay ಇಬ್ಬರಿಗೂ ಬರ್ಲಿ, ನಾಲ್ಕು ಮಂದಿ ನಮ್ಮನ್ನ ಏರಿಯಾದಲ್ಲಿ ಕೂತಿ ಕೂರಿಸಿ ಆರತಿ ಮಾಡ್ಲಿ ಅಂತ ಹಾರೈಸ್ತಾ ಜೈ ಭೀಮ, ಜೈ duniya vijay. ಮತ್ತೆ
ಹತ್ತುವರೆಗೆ ಫೋನ್ ಮಾಡ್ತೀನಿ ಬಿಡಿ ಸರ್ ಇವತ್ತು. Thank you very much sir, thank you.
Krishna ಅವರಾಗ್ಲೇ ಹೇಳಿದ ಹಾಗೆ ಈ ಫ್ರೇಮ್ ನೋಡಕ್ಕೆ ಒಂದು ಖುಷಿ. ಒಂದ್ ಕಡೆ ನಮ್ಮ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಶಿವಣ್ಣ ಅವರು, ಆ ಕಡೆ ಸ್ಯಾಂಡ್ಲ್ವುಡ್ ಸಲಗ, ಇಬ್ಬರನ್ನ ಜೊತೆಯಲ್ಲಿ ಈ ಫ್ರೇಮ್ ಅಲ್ಲಿ ತೋರಿಸೋದಕ್ಕೆ thank you Krishna ಅವರು.
ಹಾಕಿದ್ರೆ ಅದು ನಿಜ ಇರುವಾಗ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಮನೆ ಕತೆ. ಆದ್ರೆ ನಿಮ್ಮ ಮನೆಯಲ್ಲಿ ಒಬ್ಬ ಭೀಮ ಹುಟ್ಟಬೇಕು, ಒಂದು ಹೆಣ್ಮಗು ಕೂಡ ಭೀಮನಷ್ಟೇ ಶಕ್ತಿಯಾಗಿರ್ಬೇಕು. ಹೇಗೆ ತಾಯಿ ತಂದೆನ ನಂಬಿಸ್ಕೊಂಡು ಮಕ್ಕಳು ಹೇಗೆ ಮೋಸ ಮಾಡ್ತಾ ಇದಾರೆ ಅಂದ್ರೆ ಭೀಮನ ನೋಡ್ಬೋದು. ಅದಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀನಿ, ಹೆಂಗೆ ಅವ್ರನ್ನ ತಪ್ಪಿಸ್ಬೋದು ಅಂತ. ಅಷ್ಟು ಪ್ರಾರ್ಥನೆ ಬಿಟ್ಟರೆ ಬರೆಯೋದಿಲ್ಲ. Thank you very much, thank you.